ನಾನು ನಮ್ಮ ಅಧಿಕಾರಿಗಳಿಗೆ ಈಗಾಗಲೇ ಪರಿಶೀಲನೆ ಮಾಡಲಿಕ್ಕೆ ಸೂಚನೆ ನೀಡಿದ್ದೀನಿ. ಅದ್ರ ಜೊತೆಗೆ ಜಿಲ್ಲಾಡಳಿತದ ಜೊತೆ ಕೂಡ ನಾವು ಚರ್ಚೆ ಮಾಡಿ, ಈ ಸಮಸ್ಯೆ ಅಂತೂ ಇದೆ. ಯಾಕಂದರೆ ಇದು ನಮ್ಮದು ಆರಿಜಿನೇಟಿಂಗ್ ಪ್ಲೇಸ್ ಇಲ್ಲ ನಮ್ಮಲ್ಲಿ ಯಾವುದು. ಸುತ್ತಮುತ್ತಲ ಗದಗ, ಹಾವೇರಿ, ಕೊಪ್ಪಳ, ಬಾಗಲಕೋಟೆ ಭಾಗದಿಂದ ಇಲ್ಲಿ hubli dharwadಗೆ ಮರಳು ಬರುವಂಥದ್ದು. ಮತ್ತು ಹೆವಿ ವೆಹಿಕಲ್ಗಳಿಗೆ ನಾವು ಟೈಮ್ ರಿಸ್ಟ್ರಿಕ್ಷನ್ ಹಾಕಿದ್ದೀವಿ. ಸೊ ಅದರ ಹಿನ್ನೆಲೆಯಲ್ಲಿ ಕೆಲವು ಸಮಸ್ಯೆಗಳಿದೆ. ಇದನ್ನು ಯಾವ ರೀತಿ ಪರಿಹಾರ ಮಾಡಬೇಕು ಅನ್ನುವಂಥದ್ದು ಜಿಲ್ಲಾಡಳಿತ ಜೊತೆ ಚರ್ಚೆ ಮಾಡಿ ಅಗತ್ಯ ಕ್ರಮ ಕೈಗೊಳ್ತೀವಿ.
ಸರ್, ವಿತೌಟ್ ಪಾಸ್ ಕೆಲವೊಬ್ಬರು ಟ್ರಾಫಿಕ್ ಪೊಲೀಸರು ಸಹಾಯ ಮಾಡ್ತಾರೆ ಸರ್. ವಿತೌಟ್ ಪಾಸ್ ಇದ್ದಿದ್ದನ್ನು ಇದು ಮಾಡ್ತಾ ಇದ್ದಾರೆ.
ಅಲ್ಲ, ಈಗ ಪಾಸು ಇರೋದು ಇಲ್ದಿರೋದು ಅದನ್ನ ಓವರ್ ಆಲ್ ವೆರಿಫಿಕೇಶನ್ ಮಾಡಬೇಕಾಗಿದ್ದು ಡಿಸ್ಟ್ರಿಕ್ಟ್ ಸ್ಯಾಂಡ್ ಮಾನಿಟರಿಂಗ್ ಕಮಿಟಿ ಅವರು. ಸೊ ಅದರಲ್ಲಿ ಪೊಲೀಸರು ಒಬ್ಬರೇ ವೆರಿಫೈ ಮಾಡುವಂಥದ್ದು ಇರಲ್ಲ. ಪಾಸ್ ಇದೆಯೋ ಇಲ್ಲೋ ಅಂತ ನಮಗೆ ಗಮನಕ್ಕೆ ಬಂದಂಥ ಸಂದರ್ಭದಲ್ಲಿ ವೆರಿಫೈ ಮಾಡುವಂಥದ್ದು ಮಾಡ್ತೀವಿ. ಅದ್ರ ಜೊತೆಗೆ ಪ್ಯಾರಲಲ್ಲಿ ಅದರ್ ಡಿಪಾರ್ಟ್ಮೆಂಟ್ಸ್ ಏನಿದೆ, they have to own up the responsibility. So ಹಂಗಾಗಿ ನಾನು ಡಿ ಸಿ ಅವ್ರ ಗಮನಕ್ಕೆ ಈ ವಿಷಯ ತಂದು ಪರಿಶೀಲನೆ ಮಾಡ್ತೀನಿ.